ವಾರ್ಡ್ ಕಾರ್ಪೊರೇಟರ್ ಸುನಿತಾ ಮಾಳ್ವರ್ಕರ್ ಹಾಗೂ 28ನೇ ವಾರ್ಡಿನ ಚಂದ್ರಶೇಖರ್ ಮನಗುಂಡಿ ಮತ್ತು ಬಸವರಾಜ ಅರವಳಾದ್ ಮಾತನಾಡುತ್ತಾ, ಈ ದೇವಾಲಯಗಳು ಪುರಾತನ ಕಾಲದಿಂದಲೂ ಪೂಜೆಯಾಗುತ್ತಿವೆ. ನಾವು ಈ ಕಟ್ಟಡ ನಿರ್ಮಾಣದ ವೇಳೆ ಎರಡು ಬಾರಿ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದರೂ ದೇವಾಲಯದ ಕಟ್ಟೆ ಒಡೆದು ದಾರಿಯನ್ನು ಬಂದ್ ಮಾಡಿ ಕಟ್ಟಡ ನಿರ್ಮಿಸುತ್ತಿದ್ದಾರೆ ಎಂದು ಆರೋಪಿಸಿದರು. ಪ್ರತಿಭಟನಾಕಾರರು, ಇದು ಪಬ್ಲಿಕ್ ಉಪಯೋಗದ ಜಾಗ, ದೇವಾಲಯಕ್ಕೆ ಧಕ್ಕೆಯಾಗಬಾರದು. ನಾಗರ ಕಟ್ಟೆಗೆ ಹಾಗೂ ಆಂಜನೇಯ ದೇವಸ್ಥಾನಕ್ಕೆ ಮುಕ್ತ ದಾರಿ ಇರಬೇಕು. ಸಾರ್ವಜನಿಕರಿಗೆ ಯಾವುದೇ ನಿರ್ಬಂಧವಿಲ್ಲದೆ ದರ್ಶನಕ್ಕೆ ಅವಕಾಶ ನೀಡಬೇಕು ಎಂದು ಆಗ್ರಹಿಸಿದರು. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ವಿಚಾರಿಸಿದಾಗ ಈ ಕಟ್ಟಡಕ್ಕೆ ಯಾವುದೇ ರೀತಿಯ ಪರ್ಮಿಷನ್ ಪಡೆಯಲಾಗಿದೆ ಎಂಬ ದಾಖಲೆ ಇಲ್ಲ ಎಂದು ತಿಳಿದುಬಂದಿದೆ. ಈ ಕುರಿತು ಸರ್ಕಾರದ ನಿಯಮ ಉಲ್ಲಂಘಿಸುತ್ತಿದ್ದರೆ ಇದು ಎಷ್ಟು ಸರಿ ಎಂದು ಹಿರಿಯರಾದ ನಂದಕುಮಾರ್ ನಾಯ್ಡು ಅವರು ಪ್ರಶ್ನಿಸಿದರು. ಈ ಕಟ್ಟಡಕ್ಕೆ ಸಂಬಂಧಪಟ್ಟ ಇಂಜಿನಿಯರ್ಸ್ ಮಾತನಾಡಿ, ಮೇಲಾಧಿಕಾರಿಗಳೊಂದಿಗೆ ಚರ್ಚಿಸಿ ಮುಂದಿನ ತೀರ್ಮಾನ ಕೈಗೊಳ್ಳಲಾಗುತ್ತದೆ. ತಾತ್ಕಾಲಿಕವಾಗಿ ಕಟ್ಟಡ ಕಾಮಗಾರಿಯನ್ನು ನಿಲ್ಲಿಸಲಾಗುತ್ತದೆ ಎಂಬ ಆಶ್ವಾಸನೆ ನೀಡಿದರು. ಇತ್ತೀಚೆಗೆ ಧಾರ್ಮಿಕ ಹಾಗೂ ಸಾರ್ವಜನಿಕ ಸ್ಥಳಗಳ ಮೇಲಿನ ಅಧಿಕಾರ ಮತ್ತು ಕಾನೂನುಬದ್ಧ ಬಳಕೆಯ ಕುರಿತು ಚರ್ಚೆ ನಡೆಯುತ್ತಿದೆ. ಈ ಪ್ರಕರಣವು ನಾಗರಿಕರಲ್ಲಿ ಮಾತ್ರವಲ್ಲದೆ ರಾಜಕೀಯ ಪಕ್ಷಗಳಲ್ಲೂ ಭಾರೀ ಚರ್ಚೆಗೆ ದಾರಿ ನೀಡಿದೆ. ಮುಂದಿನ ದಿನಗಳಲ್ಲಿ ಸರ್ಕಾರದ ಸ್ಪಷ್ಟ ಸ್ಪಂದನೆಯತ್ತ ಸರ್ಕಾರ ಹಾಗೂ ಸಂಬಂಧಿತ ಅಧಿಕಾರಿಗಳು ಸೂಕ್ಷ್ಮವಾಗಿ ಕ್ರಮ ಕೈಗೊಳ್ಳಬೇಕೆಂದು, ಇಲ್ಲವಾದಲ್ಲಿ ಉಗ್ರ ಹೋರಾಟ ನಡೆಯುತ್ತದೆ ಎಂದು ಆಗ್ರಹಿಸಿದರು. ಇದೇ ಸಂದರ್ಭದಲ್ಲಿ ಕಾರ್ಪೊರೇಟರ್ ನೀಲವ್ವ ಅರ್ವಳದ, ಮಂಡಲ ಅಧ್ಯಕ್ಷರು ಮಂಜುನಾಥ ಮಲಿಗವಾಡ, ಉಪಾಧ್ಯಕ್ಷರು ಸ್ವಾಮಿ ಮಹಾಜನ ಶೆಟ್ಟರ, ರಮೇಶ ನಂದಯಾಳ, ಮಂಜುನಾಥ ಹೆಬಸೂರ, ಅನಿಲ ರೋಗಿ, ಬಸವರಾಜ ಅರವಳಾದ್, ಬಸವರಾಜ ಚಳ್ಳಗೇರಿ, ಸಂತೋಷ್ ಸೋಗಿ, ಸುತ್ತಮುತ್ತಲಿನ ಹಿರಿಯರು, ನಾಗರಿಕರು ಉಪಸ್ಥಿತರಿದ್ದರು.
भारत माता की भारत माता की ಬೇಕೇ ಬೇಕು. भारत माता की.
ಈಗ ಬಂದಿದೆ. ಏ ಹಲೋ, ಬರ್ರಿ ಇಲ್ಲಿ. ಅಲ್ಲಿದ್ದಿಲ್ಲ. ಬಂದಿದೆ.
ಸರ್, ಇವತ್ತಿನ ದಿನ ಏನು ನಮ್ಮ ಭಾರತೀಯ ಜನತಾ ಪಕ್ಷದಿಂದ ಏನು ನಾವು ಸ್ಟ್ರೈಕ್ ಮಾಡತ್ತೀವಿ, ಇದರ ಮೂಲ ಉದ್ದೇಶ ಏನಂತಂದ್ರೆ, ನಮ್ಮ ಏನು ಇವು ಕಾನೂನು ವಿಶ್ವವಿದ್ಯಾಲಯದವ್ರು ಏನು ಬಿಲ್ಡಿಂಗ್ ಕಟ್ಟತ್ತಾರ, ಇದಕ್ಕೆ ಯಾವುದೇ ಆದ ದಾಖಲಾತಿಗಳು ಇಲ್ಲ. ಬಿಲ್ಡಿಂಗ್ ಪರ್ಮಿಷನ್ ಆಯ್ತು, ಮತ್ತೆ ಒಂದು ಏನಾದ್ರು ನಮ್ಮ ಕಾರ್ಪೊರೇಷನ್ ಇಂದ ಒಂದು ಅಧಿಕೃತವಾಗಿ ಲೆಟರ್ ಆಯ್ತು, ಯಾವುದು ಇಲ್ಲ. ಸುಮ್ಮನೆ ಅವರು ನಮಗೆ ಎಲ್ಲ ಜನಕ್ಕೆ ಮಿಸ್ಗೈಡ್ ಮಾಡಿ ನಮಗೆ ಎಲ್ಲ ಐತಿ, ನಮ್ಮ ಕಡೆ ದಾಖಲಾತಿ ಐತಿ ಅಂತ ಹೇಳಿ ಕಟ್ಟತ್ತಾರ. ಉದ್ದೇಶ ಏನಂತಂದ್ರೆ, ಇವತ್ತಿನ ಒಂದು 55 ವರ್ಷದ ಒಂದು ಇಲ್ಲಿ ಒಂದು ಮೂಲ ಎರಡು ಒಂದು ನಾಗಲಿಂಗೇಶ್ವರ ದೇವಸ್ಥಾನ ಇತ್ತು. ನಮ್ಮೆಲ್ಲ ನಮ್ಮ ತಂದೆಯವರು, ನಮ್ಮ ಕುಟುಂಬದ ಒಟ್ಟು ಈ ಸುತ್ತು ನವನಗರ, ಅಮರಗೋಳ, ಸುತ್ತಗಟ್ಟಿ, ಸತ್ತೂರು, ಇನ್ನು ಈ ಕಡೆ ಅನೇಕ ಭಾಗದಿಂದ ಎಲ್ಲರೂ ಜನ ಇಲ್ಲಿ ಬಂದು ಪೂಜೆ ಮಾಡ್ತಿದ್ರು. ಅದನ್ನ ತೆರವು ಮಾಡ್ಯಾರ. ಅದು ನಮ್ಮ ಧಾರ್ಮಿಕ, ನಮ್ಮ ಹಿಂದೂ ಧಾರ್ಮಿಕ ಧಕ್ಕೆ ಆಗೈತಿ. ಇದನ್ನ ದಯವಿಟ್ಟು ಇದಕ್ಕೆ ಯಾವ್ದಾತಿ ದಾಖಲಾತಿಗಳು ಇಲ್ದಂಗ ಇದನ್ನ ಧಕ್ಕೆ ಮಾಡೋರು. ಯಾರಿಗೂ ಇಂಟಿಮೇಷನ್ ಮಾಡಿಲ್ಲ. ಇಲ್ಲಿ ಲೋಕಲ್ ಯಾವ ಸಂಘಗಳು ಮಾಡಿಲ್ಲ. ಅದಕ್ಕೆ ಏನ್ ಅದಪೂರ್ವಕ ನಾವು ಇದನ್ನ ಹೋರಾಟ ಮಾಡತ್ತೇವೆ. ಇದನ್ನ ಆದಷ್ಟು ಬೇಗ ಅದನ್ನ ನಮ್ಗೇನ ಅವ್ರೇನ ನಮ್ಗೆ ನ್ಯಾಯ ಒದಗಿಸ್ಕೊಡ್ತಾರೆ, ಒದಗಿಸ್ಕೊಡ್ಬೇಕಂತ ತಮ್ಮ ಮುಖಾಂತರ ಅವರಲ್ಲಿ ವಿನಂತಿ ಮಾಡ್ಕೊಂತೀವಿ. ತೋರಿ ಬಿಡಿ.
ಇವತ್ತಿನ ದಿವಸ ನವನಗರ ಮಧ್ಯಭಾಗದಲ್ಲಿರುವ ಮತ್ತು ಪ್ರಸಿದ್ಧವಾದ ಹನುಮಂತ ದೇವರ ದೇವಸ್ಥಾನ ಹಾಗೂ ನಾಗದೇವಿ ಗುಡಿಯ ಒಂದು ಆವರಣದಲ್ಲಿ ಬಂದು ನಿಂದಿರುವಂಥ ಪರಿಸ್ಥಿತಿ ಬಂದಿದೆ ಅಂದರೆ ಅದಕ್ಕೆ ಕಾನೂನು ವಿಶ್ವವಿದ್ಯಾಲಯವೇ ಕಾರಣ. ಇವತ್ತಿನ ದಿವಸ ಈ 39 ಗುಂಟೆ ಜಾಗ ಅದು ಪಬ್ಲಿಕ್ ಸಾರ್ವಜನಿಕ ಉಪಯೋಗಕ್ಕಾಗಿ ಸ್ಥಳಾವಕಾಶವನ್ನು ಹಿಂದಿನ ಸರ್ಕಾರಗಳು ಇಟ್ಟಿದ್ದರು. ಆ 39 ಗುಂಟೆ ಜಾಗದಲ್ಲಿ ಎರಡು ದೇವಸ್ಥಾನ, ಪುರಾತನ ದೇವಸ್ಥಾನ, ಸುಮಾರು ಒಂದು 65-70 ವರ್ಷ ಇತಿಹಾಸವುಳ್ಳ ದೇವಸ್ಥಾನ ನಾಗದೇವಿ ಗುಡಿ ಹಾಗೂ ಆಂಜನೇಯ ಸ್ವಾಮಿ ದೇವಸ್ಥಾನ. ಆಂಜನೇಯ ಸ್ವಾಮಿ ದೇವಸ್ಥಾನವೂ ಕೂಡ ಸಣ್ಣದಿತ್ತು. KSRP ಪೊಲೀಸರು ಇಲ್ಲಿ ಅವ್ರದ್ದು ಕ್ಯಾಂಪ್ ಇತ್ತು. ಆ ಕ್ಯಾಂಪ್ ಇದ್ದಾಗ ಅವರು ಅದನ್ನು ಜೀರ್ಣೋದ್ಧಾರ ಮಾಡಿ ಒಂದು ದೊಡ್ಡ ಪ್ರಮಾಣದ ಒಂದು ಜಾಗೃತ ಸ್ಥಳವಾಗಿ ಇದು ಪರಿಗಣಿಸಿತ್ತು. ಇವತ್ತಿನ ದಿವಸ ಇವ್ರು ಏನು ಮಾಡಿದ್ದಾರೆ, ಸರ್ಕಾರದಿಂದ ಆ ಜಾಗವನ್ನು ಅಲಾಟ್ಮೆಂಟ್ ಮಾಡ್ಕೊಂಬಂದು ಇಲ್ಲಿ ಅನಧಿಕೃತವಾಗಿ ಕಟ್ಟಡಗಳನ್ನು ಕಟ್ಟಕತ್ತಾರ. ಇದಕ್ಕೆ ಆ ಕಟ್ಟಡಕ್ಕೂ ಕೂಡ ಪರ್ಮಿಷನ್ ಇಲ್ಲ. ನಿನ್ನೆ ನಾವು ಈಗಾಗಲೇ ಮಹಾನಗರ ಪಾಲಿಕೆಯಲ್ಲಿ ಕೇಳಿದಾಗ ನಮ್ಗೆ ಅವ್ರ ಪರ್ಮಿಷನಿಗೆ ಬಂದಿಲ್ಲ ಅಂತಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ಬಿಲ್ಡಿಂಗನ್ನು ಕಟ್ಟಬೇಕಂತಂದರೆ ಇದು ಒಂದು ಸರ್ಕಾರದ ಒಂದು ಅಂಗ ಸಂಸ್ಥೆನೇ ಆಗಿದ್ರಿಂದ ಇವ್ರಿಗೊಂದು ಸಣ್ಣ ಪರಿಜ್ಞಾನವೂ ಇಲ್ಲ. ಈ ಕಟ್ಟಡವನ್ನು ಕಟ್ಟೋಕ್ಕೆ ನಾವು ಅನುಮತಿಯನ್ನು ತಗೋಬೇಕಂತಂತೇಳಿ ಮಹಾನಗರ ಪಾಲಿಕೆಯವ್ರನ್ನ ಕೇಳಿದರೆ ನಮಗಂತೂ ಇವ್ರ ಅನುಮತಿಗೆ ಬಂದಿಲ್ಲ ಸರ್, 39 ಗುಂಟೆ ಜಾಗ ಇವ್ರಿಗೆ ಸ್ಯಾಂಕ್ಷನ್ ಆಗಿದೆ ಅಂತಂತ ಹೇಳ್ತಿದ್ದಾರೆ, ಗೆಜೆಟ್ ಆಗಿದೆ. ಆದರೆ ಇನ್ನೂ ಅವ್ರ ಹೆಸರಲ್ಲಿ ಈ ಜಾಗ ಮಂಜೂರು, ಅವ್ರ ಹೆಸರಲ್ಲಿ ಎಂಟ್ರಿನೂ ಆಗಿಲ್ಲ. ಇದು ಜಾಗ ಇನ್ನೂ ಅದು ಸರ್ಕಾರಿ ಜಾಗನ ಅಂತೈತಿ, ಪಬ್ಲಿಕ್ ಪಾರ್ಕಿಂಗ್ ಪ್ಲೇಸೇ ಅಂತ ಐತಿ. ಇವು ಎಲ್ಲೂ ಉತ್ತಾರಲ್ಲಿ RTCಯಲ್ಲಿ ಆಗಲಿ ಎದುರಾಗಲಿ ಲಾ ಯೂನಿವರ್ಸಿಟಿ ಕಾನೂನು ವಿಶ್ವವಿದ್ಯಾಲಯ ಅಂತ ಆಗಿಲ್ಲ.
ಇದು ಇಷ್ಟು ಇದ್ದಾಗ ಕೂಡ ಇವರು ಇಮಿಡಿಯೇಟ್ ಬಿಲ್ಡಿಂಗ್ ಕಟ್ಟುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದು ಅದೇ ಅಕ್ರಮವಾಗಿ ಕಟ್ತಿದ್ದಾರೆ ಅಂತ ತೋರಿಸ್ತೈತಿ ಅದು ಕಣ್ಣಿಗೆ. ಸರ್ಕಾರದವರೇ ಇರಬೇಕು, ಕಾನೂನು ವಿಶ್ವವಿದ್ಯಾಲಯನೇ ಇರ್ಬೋದು, ಯಾರಿಗಾದ್ರೂ ಒಂದೇ ನ್ಯಾಯ ಅಲ್ಲ ಸರ್. ತಮ್ಮದು ಹೆಸರಲ್ಲೇ ಆದಮೇಲೆ ಅವ್ರು ಕಟ್ಬೇಕು ಅದನ್ನ ಬಿಲ್ಡಿಂಗ್ನ. ಪರ್ಮಿಷನ್ಗೆ ಹೋಗಿ ಪರ್ಮಿಷನ್ ತೊಗೊಂಡು ಕಟ್ಬೇಕು. ನಮ್ಮದೇ ಐತಿ ಆ ವಿಶ್ವವಿದ್ಯಾಲಯ ಅಂತಂತೇಳಿ ಯಾವುದೇ ಜಾಗದಾಗ ಹಂಗೆ ಹೋಗಿ ಕಟ್ಬಿಡ್ರೆ. ಇವತ್ತಿನ ದಿವಸ ಈ ಸಾರ್ವಜನಿಕ ಸ್ಥಳ ಹೆಂಗಿತ್ತು ಅಂತಂದ್ರೆ, ಐತಿಹಾಸಿಕ ಸ್ಥಳ ಅಂತಂದರೆ ಪ್ರತಿ ಸಂಕ್ರಮಣದಲ್ಲಿ ಇಲ್ಲಿ ಜನ ಬಂದು ಕುಂದಿರ್ತಿದ್ರು. ಇದು ಒಂದು ವ್ಯೂ ಪಾಯಿಂಟ್ ಆಗಿ ಪರಿಣಾಮ, ವ್ಯೂ ಪಾಯಿಂಟ್ ಅಂತ ಇರ್ತಿತ್ತು. ಸಂಕ್ರಮಣಕ್ಕೆ ಬಂದು ಇಲ್ಲಿ ಜನ ಊಟ ಕಟ್ಕೊಂಬಂದು ಊಟ ಮಾಡಿ ಇಲ್ಲಿ ಈ ವಾಯುವಿಹಾರಿಗಳು ಆಗಲಿ ಎಲ್ಲರೂ ಆಗಲಿ ಇಲ್ಲಿ ಬಂದು ಪ್ರಶಾಂತವಾದ ವಾತಾವರಣದಲ್ಲಿ ಕುಂತು ಊಟ ಮಾಡ್ತಿದ್ರು. ಈ ಜಾಗನ ಇಷ್ಟು ಇಷ್ಟು ವರ್ಷ ಕಾಯ್ದಿಟ್ಟ ಜಾಗನ ಇವತ್ತು ಇಮಿಡಿಯೇಟ್ ಒಂದು 3 ತಿಂಗಳದೊಳಗೆ ಅವ್ರ ಸರ್ಕಾರದಲ್ಲಿ ಯಾವುದೇ ಸೂಚನೆ ಇಲ್ಲಂಗೆ ಅದು ಬಡ ಬಡ ಹೋಗಿ ತೊಗೊಂಡಾರೆ. ಮಹಾನಗರ ಪಾಲಿಕೆಗೆ ಅವ್ರು ಫಸ್ಟ್ ಲೆಟರ್ ಕೊಟ್ಟಿಲ್ಲ, ನೀವು ಆ ಜಾಗ ನಮ್ಗೆ ಕೊಡ್ರಿ ಅಂತೇಳಿ. ಡೈರೆಕ್ಟ್ ಸರ್ಕಾರದಲ್ಲಿ ಹೋಗಿ ಅವ್ರು ಆ ಜಾಗನ ಮಂಜೂರು ಮಾಡ್ಕೊಂಬಂದಾರೆ. ಮಂಜೂರು ಮಾಡ್ಕೊಂಬಂದು ರೆಸೊಲ್ಯೂಷನ್ ಅಲ್ಲಿ ಕೊಟ್ಟಿದ್ದಾರೆ. ಆದರೆ ಈ ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಪರ್ಮಿಷನ್ ತೊಗೋಬೇಕನ್ನೋ ಒಂದು ಪರಿಜ್ಞಾನ ಅವ್ರು ಕೂಡ ಇಲ್ಲ. ಇವತ್ತಿನ ದಿವಸ ಇಷ್ಟು
ನೀವು ಮಾಹಿತಿ ಇರಲಿಲ್ಲ ಏನು ಸರ್ ಅದು? ನಿಮಗೆ ಮಾಹಿತಿ ಇರಲಿಲ್ಲ ಇಷ್ಟು ದೊಡ್ಡ ಬಿಲ್ಡಿಂಗ್, ಇಷ್ಟು ದೊಡ್ಡ ಬಿಲ್ಡಿಂಗ್ ಆಗೋ ಮಟ್ಟನು?
ಯಾರಿಗೂ ಮಾಹಿತಿ ಇಲ್ಲ ಸರ್ ಇದು. ಅಲ್ಲ, ಈ ಮಾಹಿತಿ ಯಾವಾಗ ಬಂದಿದೆ ನಮ್ಗೆ? ಇವರು ಪರ್ಮಿಷನ್ ತೊಗೊಂಡಿಲ್ಲ ಅಂತ ಅಂದ್ಕೊಳ್ಳಿ. ಇದು ಸರ್ಕಾರಿ ಜಾಗನೇ, ಸರ್ಕಾರಿ ಜಾಗ ಸರ್ಕಾರಿ ಅವ್ರು ಕೊಟ್ಟಾರ ಅಂತ ಗೊತ್ತಾದ್ಮೇಲೆ ನಾವು ಸುಮ್ಮನಿದ್ವಿ. ಯಾವಾಗ ಇವ್ರು ಕಟ್ಟಡ ಕಟ್ಟಿಲ್ಲ, ಆಮೇಲೆ ಆ ದೇವಸ್ಥಾನಗಳನ್ನ ನಿರ್ಮಾಣ ಮಾಡಕ್ ಹೊಂಟ್ರಲ್ಲ, ನೆಲಸಮಗೊಳಿಸಕ್ ಹೊಂಟ್ರಲ್ಲ, ಅವಾಗ ನಾವು ಎಚ್ಚೆತ್ಕೊಂಡಿದ್ವಿ. ಸರ್ಕಾರಿ ಜಾಗ ಸರ್ಕಾರ ಕೊಟ್ಟಿದೆ, ಕಟ್ಕೊಳ್ಳಿ. ಆದ್ರೆ ದೇವಸ್ಥಾನಗಳನ್ನ, ದೇವಸ್ಥಾನಕ್ಕೆ ಹೋಗೋ ದಾರಿಯನ್ನ ಬಂದ್ ಮಾಡಿ ನಾಳೆ ಇದು ಕಂಪೌಂಡ್ ಹಾಕಿ ಇದು ನಮ್ಮ ಪ್ರಾಪರ್ಟಿ, ನಮ್ಮ ಪ್ರಾಪರ್ಟಿ ಒಳಗೆ ಯಾರು ಬರಬೇಡ್ರಿ ಅಂತಂತಂದ್ರೆ ನಮ್ಗೆ ಧಾರ್ಮಿಕ ಧಕ್ಕೆ ಆಗ್ತೈತಿ. ಸುಮಾರು 70 ವರ್ಷಗಳಿಂದ ನಾವು ಪೂಜೆ ಸಲ್ಲಿಸ್ಕೊಂತ ಬರ್ತಾ ಇರೋ ದೇವಸ್ಥಾನಗಳನ್ನ ಇವತ್ತಿನ ದಿವಸ ನೆಲಸಮ ಮಾಡ್ತಾರೆ. 2007ರೊಳಗೆ ಇಲ್ಲಿ ಚಾನ್ಸಲರ್ ಒಬ್ಬರು GS Patil ಅಂತಿದ್ರು. ಅವ್ರ ಮನೋಭಾವ ಹೆಂಗಿತ್ತಂತಂದ್ರೆ, ಅಲಾಟ್ಮೆಂಟ್ ಆದ ತಕ್ಷಣನೇ ಆ ದೇವಸ್ಥಾನ ತೆಗೀರಿ ಅಂತಂತಂತೇಳಿ JCB ತರಿಸಿದ್ರು ಅವ್ರು ಅವಾಗ. ಈಗ ನಾಳೆ ಇದನ್ನು ಯಾಕೆ ಈ ಪರಿ ಮುಂದುವರಿತೈತಿ ಅನ್ನೋ ಉದ್ದೇಶದಿಂದ ಇವತ್ತು ಈ ಸ್ವರೂಪಕ್ಕೆ ಹೋಗಿದ್ದು ಪ್ರತಿಭಟನೆ.
ಈಗ ಏನು ನಿಮ್ಮ ಕ್ರಮ ಮುಂದೆ?
ಮುಂದೆ ಕ್ರಮ ಏನಿಲ್ಲ ಸರ್, ನಮ್ಗೆ ಎರಡೂ ದೇವಸ್ಥಾನ ಉಳಿಬೇಕು, ದೇವಸ್ಥಾನಕ್ಕೆ ಹೋಗೋ ದಾರಿ ಉಳಿಬೇಕು, ಸಾರ್ವಜನಿಕರಿಗೆ ಇದರ ಈ ಸಾರ್ವಜನಿಕರಿಗೆ ಅಡ್ಡಾಡಕ್ಕೆ ಇಲ್ಲಿ ಜಾಗ ಕೊಡ್ಬೇಕು ಅವರು. ಇದನ್ನೇನು ಈ ಪಾರ್ಕಿಂಗ್ ಪ್ಲೇಸ್ ಯಥಾ ಪ್ರಕಾರ ಉಳಿಬೇಕು. ಇದು ನಾವು ಅವ್ರು ಕಟ್ಟಡ ಕಟ್ಟ್ಯಾರ, ಈಗ ಕಟ್ಟ್ಯಾರ, ಅದನ್ನ ಹೆಂಗೆ ಮಾಡ್ತಾರೆ ಏನು ಮಾಡ್ತಾರೆ ಗೊತ್ತಿಲ್ಲ. ಅದನ್ನ ಎಲ್ಲರೂ ಕುಂತು ವಿಚಾರ ಮಾಡೋಣ. ನಮ್ಮ ಶಾಸಕರು ಬರಲಿ, ನಮ್ಮ ಎಲ್ಲ ಮೇಲಾಧಿಕಾರಿಗಳು ಬರಲಿ, ಬಂದು ಅದನ್ನ ವಿಚಾರ ಮಾಡಿರಿ. ನಮಗೆ ಎರಡೂ ದೇವಸ್ಥಾನಗಳು ಉಳಿಬೇಕು, ಎರಡೂ ದೇವಸ್ಥಾನಕ್ಕೆ ಹೋಗೋ ದಾರಿ ಇರಬೇಕು. ಸಾರ್ವಜನಿಕರಿಗೆ ನಿರ್ಬಂಧ ಇರಂಗಿಲ್ಲ ಇಲ್ಲಿ ಅವ್ರ ಜಾಗ ಅಂತಂತೇಳಿ. ಜಾಗ ಇದು ಮೊದಲು ರೈತರದೇ, ರೈತರ ಜಾಗನ ಅಕ್ವಿಷನ್ ಮಾಡಿದ್ದಾರೆ, ಸರ್ಕಾರದ ಆಮೇಲೆ ಆಗಿದೆ ಅದು. ಇದು ಮೊದಲು ಮೂಲತಃ ದೇಸಾಯಿ ಫ್ಯಾಮಿಲಿ ಅವ್ರದ್ದು, ಅವ್ರ ಜಾಗ ಇದು. ಹಂಗಾಗಿ ಇದಕ್ಕೆ ನಿರ್ಬಂಧ ಇಡಂಗಿಲ್ಲ. ನಾಳೆ ನಮ್ಮ ಕಂಪೌಂಡ್ ಹಾಕೊಂಡ್ವಿ, ಲಾ ಯೂನಿವರ್ಸಿಟಿ ನಮ್ಮದು, ನಮ್ಮ ರಿಜಿಸ್ಟರ್ ಆಫೀಸ್ ಕಂಪೌಂಡ್ ಹಾಕೊಂಡ್ವಿ ಅನ್ನಂಗಿಲ್ಲ. ಸಾರ್ವಜನಿಕರಿಗೆ ಮುಕ್ತವಾಗಿ ಮೂವ್ಮೆಂಟಿಗೆ ಅವಕಾಶ ಕೊಡ್ಬೇಕಿಲ್ಲ. ಇದೇ ಅಷ್ಟೇ ನಮ್ಮ ಬೇಡಿಕೆ.
ನಮ್ಮ ಹೆಸರು?
ಸ್ವಾಮಿ ಮಹಾಜನ್ ಶೆಟ್ಟರ್, ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತ, ನವನಗರ.
ಇದು ನನ್ನ ತಿಳುವಳಿಕೆ ಇದ್ದ ಮಠ ಒಂದು 50 ವರ್ಷ ಮಠ ಹನುಮಂತ ದೇವರ ದೇವಸ್ಥಾನ ಮತ್ತು ನಾಗದೇವತೆ ದೇವಸ್ಥಾನ ಇತ್ತು. ಇದು ಒಟ್ಟಿಗೆ 3 ಎಕರೆ ಜಾಗ ರೀ. 1 ಎಕರೆ 30 ಗುಂಟೆ ಇದು ಸಾರ್ವಜನಿಕ ಪಾರ್ಕಿಂಗು, ಈ ಗುಡಿಗೆ ಬರೋರು ಎಲ್ಲರಿಗೆ ಏನ್ರಿ ಅಂತ ರಿಸರ್ವ್ ಮಾಡಿ ಇಟ್ಟಿದ್ರು. ಅದು ನಕ್ಷೆನೂ ಡೆವಲಪ್ಮೆಂಟ್ ಅಥಾರಿಟಿ ಕಡೆ ಐತ್ರಿ. ಬಾಕಿ ಎಲ್ಲ IT parking ಅಂತ ಕೊಟ್ಟಿದ್ರು.
ನಡಕ ಇದು ದಾರಿ ಬಂದ್ ಮಾಡಿ ಲಾ ಯೂನಿವರ್ಸಿಟಿ ಕೊಟ್ಟಿವಿ ಅಂತ ಹೇಳಿ ಇದನ್ನು ಬಿಲ್ಡಿಂಗ್ ಕಟ್ಟಕ್ಕೆ ಶುರು ಮಾಡ್ಯಾರ. ಈಗ ಎಲ್ಲ ಜನರದು, ಸಾರ್ವಜನಿಕರದು ಮತ್ತು ಎಲ್ಲ ಸಂಘಟನೆಗಳದ್ದು ಏನು ಬೇಡಿಕೆ ಅಂದ್ರೆ ರೀ, ಇದು ಪಾರ್ಕಿಂಗ್ ಜಾಗ ಬಿಡಬೇಕು ಮತ್ತು ಎರಡು ಗುಡಿಗೆ ಹೋಗೋಂಥ ದಾರಿ ಬಿಡಬೇಕು, ಇದು ಬೇಡಿಕೆ ರೀ. ಇದು ಟೋಟಲಿ ಅನ್ಕಾನ್ಸ್ಟಿಟ್ಯೂಷನಲ್, ಅಸಂವಿಧಾನಿಕ ಮತ್ತು ಬೇಕಾದಿ ಸರಿ ಇವ್ರು ಕಟ್ಟಾರ್ರಿ. ಇದರಿಂದ ಪ್ರಭಾವಿ ವ್ಯಕ್ತಿಗಳದಾರ ರೀ, ಆಫೀಸರ್ಸ್ ಆತು, ಮಿನಿಸ್ಟರ್ಸ್ ಆತು ಅಂತ. ಇದು ಸುಪ್ರೀಂ ಕೋರ್ಟ್ನಾಗ 2 ನಿಮಿಷ ನಿಂತದ್ರಿ, ಡೆಮಾಲಿಷ್ ಮಾಡಿಬಿಡ್ತಾರೆ. Supreme Court ruling number of ಅದಾವ ರೀ. ದಾರಿ, public parking, public garden, ground ಕೊಡ್ತಕ್ಕದಲ್ರಿ ಯಾರಿಗೂ. ಕೊಟ್ಟಪ್ಪ ಅಂದ್ರೆ ಡೆಮಾಲಿಷ್ ಮಾಡ್ತದೆ. ಹಂಗಿದ್ರೆ ಎಲ್ಲ ರಾಜಕಾರಣಿ ರೋಡ್ ಕಮಿಷನ್ ಮುಂದೆ ಆಫೀಸ್ ರೋಡ್ ಮಾರ್ಕೊಂಡು ಹೋಗ್ಬಿಡ್ತಾರೆ ಎಲ್ಲರೂ ಜನಪ್ರತಿನಿಧಿಗಳು ಏನ್ರಿ. ಇದ್ರಾಗ ಈ ಲೋಕಲ್ ಲೀಡರ್ಸು ಮತ್ತು ಪ್ರಭಾವಿ ಲೀಡರ್ಸು ಎಲ್ಲರೂ ಶಾಮೀಲ್ ಅದಾರ. ಅಧಿಕಾರಿಗಳು ಮಾಡಿ ಇದು ದೊಡ್ಡ ಸ್ಕ್ಯಾಮ್ ಮಾಡ್ಯಾರ ಏನು. ಅದಕ್ಕೆ ಇವೆಲ್ಲ ಹಿಂದೂ ಸಂಘಟನೆಗಳೆಲ್ಲ ಬಂದು ನಾವು ಆಗಲೇ ನಾನು ವೈಯಕ್ತಿಕವಾಗಿ ನೋಟಿಸ್ ಕೊಟ್ಟಿದ್ರಿ ಎಲ್ಲರಿಗೂ ರೀ. ಅದಕ್ಕೇನು ಉತ್ತರ ಕೊಟ್ಟಿಲ್ಲ ರೀ, ಹಂಗೆ ಬಾಯಾರಿಕಿರ್ತಾರೆ. ಕಮಿಷನರ್ ಟು the police ಕೊಟ್ಟಿವಿ, ಇನ್ಸ್ಪೆಕ್ಟ್ರು ಕೊಟ್ಟಿವಿ, ಆದ್ರೆ ಯಾವುದೋ ಆ್ಯಕ್ಷನ್ ತೊಗೊಂಡಿಲ್ಲ. ಅವ್ರು ಹಂಗೆ ಕಟ್ಕೊಂಡು ಹೊಂಟಾರ. ಇದೇನು ದಾರಿ ಕಟ್ಟಾರ ನೋಡಿ, ಇದೇನು ದಾರಿ ರೀ, ಇದೆಲ್ಲ ಪಾರ್ಕಿಂಗ್ ಎಲ್ಲ ಕಡಿಬಿಟ್ಟಾರ. ಅದು ನಾಗದೇವತೆ ಹೋಗೋ ದಾರಿ ರೀ. ಮುಂದೆ ಇಲ್ಲಿನೂ ಗೋಡೆ ಕಟ್ತಾರಂತೆ, ಕಟ್ಟಿ ಜನ ಅಲ್ಲಿ ಸ್ಟೆಪ್ಸ್ ಮೇಲೆ ಬಂದು ಹೋಗ್ರಿ ಅಂತಾರೆ ಅವ್ರು. ಇದು ಟೋಟಲ್ ಇಲ್ಲಿಗಲ್, ಅನ್ಕಾನ್ಸ್ಟಿಟ್ಯೂಷನಲ್ ರೀ.
ಎಸ್.
ಇದು ಹೈಕೋರ್ಟ್ನಾಗ ಒಂದು ನಿಮಿಷ ನಿಂದ್ರದಿಲ್ಲ ರೀ ಇದು. ಮತ್ತು ಯಾರ್ಯಾರು ಇದ್ರ ಮೇಲೆ ಆ್ಯಕ್ಷನ್ ತೊಗೊಂಡಿಲ್ಲಲ್ಲ ಏನ್ರಿ, ಅವ್ರ ಮೇಲೆ ಸೀರಿಯಸ್ ಕ್ರಮ ಆಗುತ್ತೆ ರೀ.
ಓಕೆ, ತಮ್ಮ ಹೆಸರು ಸರ್?
ನನ್ನ ಹೆಸರು ನಂದಕುಮಾರ್ ನಾಯ್ಡು ಅಂತ.
ನಾ ಚಂದ್ರಶೇಖರ್ ಮನಗುಂಡಿ, ವಾರ್ಡ್ ನಂಬರ್ 28. ಇದೇನು ಲಾ ಯೂನಿವರ್ಸಿಟಿ ಇಲ್ಲಿ ನಾವು ಮಹಾನಗರ ಪಾಲಿಕೆಯಿಂದ ಹುಬ್ಬಳ್ಳಿ ಧಾರವಾಡದಲ್ಲಿ ಒಂದು ಲಾ ಯೂನಿವರ್ಸಿಟಿ ಆಗಬೇಕು ಅಂತೇಳಿ ಎಲ್ಲ ನಾಗರಿಕರ ಒಂದು ಎಲ್ಲರ ಒಂದು ಬಯಕೆ ಆಗಿತ್ತು. ಆ ಪ್ರಕಾರ ಮಹಾನಗರ ಪಾಲಿಕೆಯಿಂದ ನಾವು ಈ ಲಾ ಯೂನಿವರ್ಸಿಟಿಯವರಿಗೆ ಅವರಿಗೆ ಜಾಗದ ಅನುಕೂಲತೆಯನ್ನು ಮಹಾನಗರ ಪಾಲಿಕೆಯಿಂದ ಮಾಡ್ತೀವಿ. ಇದಕ್ಕಿಂತ ಪೂರ್ವದಲ್ಲಿ ಇದು ಅಮರಗೋಳ, ದಾಮನಗಟ್ಟಿ, ಸುತಗಟ್ಟಿ ಮಧ್ಯದಲ್ಲಿರುವಂಥ ಇದು ಲ್ಯಾಂಡು. ಇದು ಅಮರಗೋಳಕ್ಕೆ ಅವಾಗ ಮಹಾನಗರ ಪಾಲಿಕೆಯವರು ಒಂದು ಹುಬ್ಬಳ್ಳಿ ಧಾರವಾಡ ಮಧ್ಯದಲ್ಲಿ ಒಂದು ದೊಡ್ಡ ಬೃಹತ್ ನಗರವನ್ನು ಮಾಡಬೇಕನ್ನುವ ದೃಷ್ಟಿಯಿಂದ ಒಂದು ಮಹಾನಗರ ಪಾಲಿಕೆಯಿಂದ ಮಾಡಿದಂತಹ ಒಂದು ಲೇಔಟ್ ಬಡಾವಣೆ. ಈ ಬಡಾವಣೆಯ ಸುತ್ತಲ ಅನೇಕ ಲ್ಯಾಂಡು ಮಹಾನಗರ ಪಾಲಿಕೆಯದಿತ್ತು. ಅವಾಗ ನಾವು ಮಹಾನಗರ ಪಾಲಿಕೆಯಿಂದ ಏನು ಇಲ್ಲಿ ಮಧ್ಯವರ್ಗ ಒಂದು ಮಹಾನಗರ ಪಾಲಿಕೆ ಮಾಡಬೇಕು ಅನ್ನುವ ಒಂದು ದೃಷ್ಟಿಯಿಂದ ಒಂದು ದೊಡ್ಡ ಬಿಲ್ಡಿಂಗ್ ಕಟ್ಟಿ ಇಲ್ಲಿ ಇದ್ದಾಗ ಅವಾಗ ಆ ಬಿಲ್ಡಿಂಗ್ ಖಾಲಿ ಇತ್ತು. KSRP ಪೊಲೀಸರಿಗೆ ಇಲ್ಲಿ ಕ್ಯಾಂಪಸ್ ಮಾಡಲಿಕ್ಕೆ ಮಹಾನಗರ ಪಾಲಿಕೆಯಿಂದ ಅವರಿಗೆ ಅನುಕೂಲ ಮಾಡಿಕೊಡ್ತು. ನಂತರ ಆ KSRP camp ಶಿಗ್ಗಾಂವ್ಕ ಗಂಗಿಬಾವಿಗೆ ಶಿಫ್ಟ್ ಆದ್ಮೇಲೆ ಆ ಮಹಾನಗರ ಪಾಲಿಕೆ ಬಿಲ್ಡಿಂಗ್ ಹಂಗೆ ಉಳಿತದು. ಅವಾಗ ಮಹಾನಗರ ಪಾಲಿಕೆ ಏನಾಯ್ತು, ಈ ಏನು ಯೂನಿವರ್ಸಿಟಿಯವರು ವಿನಂತಿ ಮಾಡಿದಾಗ ಆಯಿತು ಹಂಗಾರೆ ನಮ್ಗೆ ಒಂದು ಯೂನಿವರ್ಸಿಟಿ, ಲಾ ಯೂನಿವರ್ಸಿಟಿ ಬೇಕಂತೇಳಿ ಮಹಾನಗರ ಪಾಲಿಕೆ ಕೊಟ್ಟ ಮೇಲೆ ನಮ್ಮದು ಇಲ್ಲಿ ಏನೋ ಅವ್ರಿಗೆ ಕಟ್ಟಡ ಕಟ್ಟಕ್ಕೆ ಲಾ ಯೂನಿವರ್ಸಿಟಿ ಮಾಡಲಿಕ್ಕೆ ನಮ್ದೇನು ತಕರಾರಿಲ್ಲ. ಆದರೆ ಇಲ್ಲಿರುವಂಥ ದೇವಸ್ಥಾನವನ್ನು ನಾವು ಉಳಿಸ್ಕೊಂಡು ನೀವು ಲಾ ಯೂನಿವರ್ಸಿಟಿ ಮಾಡ್ಕೊರಿ ಅಂತ ನಾವು ಹೇಳಿದ್ವಿ. ಆದರೆ ಲಾ ಯೂನಿವರ್ಸಿಟಿಯವರು ಈ ಒಂದು ಮಾರುತಿ ದೇವಸ್ಥಾನ ಇದು ಈಗಿಂದಲ್ಲ, ಇದು ಪುರಾತನದಿಂದ ಏನೋ ಇನ್ನೂ ನಾವು ಮಹಾನಗರ ಪಾಲಿಕೆಗೆ ಕೊಡುವುದ ಪೂರ್ವದಲ್ಲಿನೂ ಇಲ್ಲಿ ಒಂದು ಸಣ್ಣದ ಹನುಮಂತ ದೇವರ ಗುಡಿ ಇತ್ತಂತೆ. ಅವಾಗ ಅಮರಗೋಳದವರು ಮತ್ತು ಸುತ್ತಗಟ್ಟಿ ಗಾಮನಗಟ್ಟಿಯವರು ಇಲ್ಲಿ ನಡ್ಕೊಂತಿದ್ರು. ಮಹಾನಗರ ಪಾಲಿಕೆಗೆ ಹಸ್ತಾಂತರ ಆದ್ಮೇಲೆ ಅದನ್ನ KSRP ಅವ್ರು ಕೊಟ್ಟ ಮ್ಯಾಗ ಆ KSRP ಅವರು ಇಲ್ಲಿ ಬಂದ ನಂತರ ಆ ಹನುಮಂತ ದೇವರಿಗೆ ಇಲ್ಲಿ ಪ್ರತಿ ವರ್ಷ ಏನು ಹನುಮ ಜಯಂತಿಯನ್ನು ಮಾಡ್ತಿದ್ರು. ನಾವು ಸರ್ಕಾರಿ ಕನ್ನಡ ಶಾಲೆಯೊಳಗೆ ಪ್ರಾಥಮಿಕ ಶಾಲೆಯಾಗಿಂದಲೇ ಆ ಹನುಮ ಜಯಂತಿಗೆ ಬಂದು ನಾವಿಲ್ಲಿ ಪ್ರಸಾದ ಸ್ವೀಕಾರ ಮಾಡ್ತಿದ್ವಿ. ಅಂದ್ರೆ ಸುಮಾರು ನಾವು ಇಲ್ಲಿ 82, 83ರಾಗ ಇಲ್ಲಿ ಬಂದು ನಾವು ಪ್ರಸಾದವನ್ನು ಸ್ವೀಕಾರ ಮಾಡಿ ಅವಾಗಿದ್ದಂಥ ಏನು ಒಂದು ಆಂಜನೇಯ ದೇವಸ್ಥಾನ ಈಗ ಇವ್ರು ಕೊಟ್ಟ ಮೇಲೆ ನಮ್ದೇನಾಗಿತ್ತು ಅದು ಉಳಿಸ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಬಯಕೆ ಆಗೈತಿ. ಅದೇ ರೀತಿ ಇಲ್ಲಿ ನಾಗರಕಟ್ಟೆ ಅಂತೇಳಿ ಅಂದ್ರೆ ನಾಗದೇವಸ್ಥೆ ಗುಡಿ ಐತಿ. ಇವನ್ನ ಎರಡು ಉಳಿಸ್ಕೊಂಡು ನಾವು ಇದಕ್ಕೆ ಲಾ ಯೂನಿವರ್ಸಿಟಿ ಮಾಡ್ಕೊಂಡ್ರೆ ಆ ಲಾ ಯೂನಿವರ್ಸಿಟಿಯವರು ಉದ್ದೇಶಪೂರ್ವಕವಾಗಿ ಈ ಮಾರುತಿ ದೇವಸ್ಥಾನ ಮತ್ತು ಆ ನಾಗರಕಟ್ಟಿ ಅಂದ್ರೆ ನಾಗದೇವಸ್ಥೆ ದೇವಸ್ಥಾನ ತೆಗೆಯೋದಕ್ಕೆ ಇಲ್ಲಿ ಜನರದ ಎಲ್ಲ ಸಮಸ್ತ ನಾಗರಿಕರದು ಇದಕ್ಕೆ ವಿರೋಧ ಇರೋದ್ರಿಂದ ನಾವು ಇವತ್ತು ಅದನ್ನ ಉಳಿಸ್ಬೇಕು ಅನ್ನೋದ್ರ ಸಂಬಂಧ ನಮ್ಮ ಶಾಸಕರು ಇವತ್ತ ಅವರು ಇವತ್ತು ಲಾ ಯೂನಿವರ್ಸಿಟಿಗೆ ಫೋನ್ ಮಾಡಿ ಈ ಒಂದು ಹನುಮಂತ ದೇವಸ್ಥಾನ ಉಳಿಬೇಕು, ಅದೇ ರೀತಿ ನಾಗದೇವತೆಯನ್ನು ಉಟ್ಕೊಂಡು ನೀವು ಕೆಲಸ ಮಾಡ್ರಿ ಅಂದ್ರೆ, ಆದ್ರೆ ಶಾಸಕರು ಹೇಳಿದ್ರು ಅವ್ರು ಅದನ್ನ ಕೇರ್ ಮಾಡಿದೆ ಮತ್ತೆ ತಮ್ಮ ಕೆಲಸವನ್ನು ಪ್ರಾರಂಭ ಮಾಡಿದ್ರು. ಅದಕ್ಕೆ ನಮ್ದು ವಿರೋಧ ಐತಿ. ಅದರ ಸಂಬಂಧ ನಾವಷ್ಟೇ ಅಲ್ಲ, ಇಲ್ಲಿ ಎಲ್ಲ ಸಾರ್ವಜನಿಕರು ಇವತ್ತು ಅಮರಗೋಳ, ಗಾಮನಗಟ್ಟಿ, ಸುತ್ತಗಟ್ಟಿ, ರಾಯಪುರ, ನವನಗರದಲ್ಲಿ ಸುತ್ತಲಿರುವಂಥ ಎಲ್ಲಾ ಬಡಾವಣೆ ಇವತ್ತು ನಾಗರಿಕರು ಮತ್ತು ಇಲ್ಲಿ KSRP ಒಳಗ ಇಲ್ಲೇ ನೌಕರಿ ಮಾಡಿ ಇಲ್ಲೇ ನಿವೃತ್ತಿ ಆದಂಥ ಎಲ್ಲಾ KSRP ಪೊಲೀಸರು ಇವತ್ತು ಅವ್ರದ್ದು ಈ ಒಂದು ದೇವಸ್ಥಾನದಲ್ಲಿ ಅವ್ರು ನಡ್ಕೊಂಡ ಮೇಲೆ ಸಾಕಷ್ಟು ಅವ್ರಿಗೆ ಒಂದು ಒಳ್ಳೇದಾಗಿತ್ತು. ಅವರೆಲ್ಲ ಇವತ್ತು ಬಂದು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಅವ್ರದ್ದು ಈ ದೇವಸ್ಥಾನ ಉಳಿಬೇಕನ್ನೋದು ಎಲ್ಲರದ ಒಂದು ಒತ್ತಾಸೆ ಆಗೈತಿ. ಅದಕ್ಕೆ ನಾವು ಲಾ ಯೂನಿವರ್ಸಿಟಿ ಅವರಿಗೆ ನಾವು ವಿನಂತಿ ಮಾಡ್ಕೊಂತೇವಿ, ಇವತ್ತು ಆ ದೇವಸ್ಥಾನವನ್ನು ಉಳಿಸ್ಬೇಕು, ಈ ಸಾರ್ವಜನಿಕರದ ಒಂದು ಏನು ಕೂಗೈತಿಲ್ಲ ಅದಕ್ಕೆ ಸ್ಪಂದಿಸ್ಬೇಕಂತ ನಾನು ವಿನಂತಿ ಮಾಡ್ಕೊತೀವಿ. ಅದೇ ರೀತಿ ಅವ್ರು ಏನು ಹಠ ಮಾಡಿ ಈ ಎರಡು ದೇವಸ್ಥಾನ ತೆಗೆದ್ರೆ ನಾವೆಲ್ಲ ಉಗ್ರ ಹೋರಾಟವನ್ನ ಮುಂದೆ ಮಾಡ್ಬೇಕಾಗಿತ್ತು ಅನ್ನೋ ಮಾತನ್ನ ಲಾ ಯೂನಿವರ್ಸಿಟಿ ಅವರಿಗೆ ನಾವು ಇವತ್ತು ಹೇಳ್ತೀವಿ.
ನಾನು ಆಗಿದ್ದಿಲ್ಲಿ ಇವತ್ತು ಈ ಲೋಕಲ್ ಪ್ರಾಬ್ಲಮ್ಸ್ನಿಂದ ನಾನು ಇವತ್ತು ಅವರಿಗೆ ಒಂದು ಹೇಳಿಕೆ ಕೊಟ್ಟಿದ್ದೀನಿ. ಈ ಲೋಕಲ್ ಪ್ರಾಬ್ಲಮ್ ಸಾಲ್ವ್ ಆಗೋ ಮಟ್ಟ ನಾವು ಯಾವುದೇ ರೀತಿಯ ಕೆಲಸ ಸ್ಟಾರ್ಟ್ ಮಾಡೋದಿಲ್ಲ ಅಂತ ಹೇಳಿಬಿಟ್ಟು ಮುಂದಿನ ನಡೆ ನಡುಗಳನ್ನು ನೋಡಿಕೊಂಡು ಪರ್ಮಿಷನ್ ಬಂದ ಮ್ಯಾಗ ಮತ್ತೆ ಸ್ಟಾರ್ಟ್ ಮಾಡ್ತೀವಿ. ಅಲ್ಲಿ ಮಟ್ಟ ನಾವು ಯಾವುದೇ ಕೆಲಸವನ್ನು ಮಾಡುವುದಿಲ್ಲ ಅಂತ ಹೇಳಿದ್ದೀನಿ ಲೋಕಲ್ ಪ್ರಾಬ್ಲಮ್. ಅದರ ಪ್ರಕಾರ ಈಗ ಸ್ಟಾಪ್ ಮಾಡಿದ್ದೀವಿ ಆಲ್ರೆಡಿ.
ಲಾ ಯೂನಿವರ್ಸಿಟಿದವ್ರಿಗೆ ಅದ್ರ ಬಗ್ಗೆ ಐಡಿಯಾ ಇದೆ, ಅದು ನಮ್ಗೆ ಅಷ್ಟು ಐಡಿಯಾ ಇರೋದಿಲ್ಲ. ತಾವು ಅಲ್ಲಿ ಕೇಳ್ಕೊಬೋದು ಅಧಿಕಾರಿಗಳು.
ಏನು?
ಅಲ್ಲಿ ಹಿಂದ್ಗಡೆ ಒಂದು ಗುಡಿ ಇದೆ. ಆ ಗುಡಿಗೇನೋ ಅಪ್ರೋಚ್ ರೋಡ್ ಇಲ್ಲ ಅಂತ ಅನ್ಕೊಂಡ್ಬಿಟ್ಟು ಲೋಕಲ್ದವರು ಇದನ್ನು ಮಾಡ್ತಾ ಇದ್ದಾರೆ. ಅದರ ಪ್ರಕಾರ ಅವರು ಲಾ ಯೂನಿವರ್ಸಿಟಿದವರು ಹಿಂದ್ಗಡೆ ಇನ್ನೊಂದು ರೋಡ್ ಕೊಟ್ಬಿಟ್ಟು ಇದನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಬಟ್ ಅದು ಸಮಂಜಸ ಅಲ್ಲ ಅಂತ ಲೋಕಲ್ ಪೀಪಲ್ಸ್ ಹೇಳ್ತಾ ಇದ್ದಾರೆ. ಅದ್ರ ಪ್ರಕಾರ ನೋಡ್ಬೇಕು ಸರ್. ಅದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ. ಅದು ಸಂಬಂಧಪಟ್ಟ ಅಧಿಕಾರಿಗಳು ಲಾ ಯೂನಿವರ್ಸಿಟಿದವರು ಇದ್ದಾರೆ, ಅದಕ್ಕೆ ತಾವು ಅಲ್ಲಿ ಕೇಳ್ಕೊಂಡ್ರೆ ಗೊತ್ತಾಗ್ತದೆ. ನನ್ನ ಹೆಸರು ಶೀತಲ್ನಾಥ್ ಇಂಡಿ ಅಂತ, ಪ್ರಾಜೆಕ್ಟ್ ಇನ್ಚಾರ್ಜ್ ಇಲ್ಲಿ.
Okay, done.
ಈಗ ಸದ್ಯಕ್ಕೆ ಸಾಹೇಬರು ಗವರ್ನರ್ ಜೊತೆ ಮೀಟಿಂಗಲ್ಲಿ ಇರೋದ್ರಿಂದ ಅವ್ರು ಬಂದ ಮೇಲೆ ಮುಂದಿನ ಚರ್ಚೆ ಮಾಡಿ ಮುಂದಿನ ಕ್ರಮ ಏನು ಕೈಗೊಳ್ಳಬೇಕು ಅಂತ ನಿರ್ಧಾರ.
ದಾರಿ ಇಲ್ಲೇ ಕೊಡಬೇಕು ಅನ್ನೋ ಒಂದು ಉದ್ದೇಶ.
ಚರ್ಚೆ ಮಾಡ್ತೀವಿ, ಸಾಹೇಬರು ಬಂದ ಮೇಲೆ ಚರ್ಚೆ ಮಾಡಿ ಮುಂದಿನ ನಿರ್ಧಾರ ಕೈಗೊಳ್ತೀವಿ.
ಅವ್ರ ಆರೋಪ ಈ ಜಾಗ ಗುಡಿದು ಸಾರ್ವಜನಿಕದು ಅಂತಾರೆ.
ಇಲ್ಲ, ಕಾರ್ಪೊರೇಷನ್ ವತಿಯಿಂದ ನಮ್ಗೆ ಜಾಗ ಅಲರ್ಟ್ ಆಗಿದೆ ಹಾಗೂ ಇದು ಸರ್ಕಾರದ ನಮ್ಮದೇ ಭೂಮಿ ಆಗಿದೆ. ಇದನ್ನು ಚರ್ಚೆ ಮಾಡಿ ಮುಂದೆ ಏನು ಮಾಡ್ಬೇಕು ಅನ್ನೋದನ್ನ ನಿರ್ಣಯ.
ನೀವು ಕಟ್ಟಡ ಮಾಡುವಾಗ ಏನು ಅವ್ರಿಗೆ ಮಾಹಿತಿ ಕೊಟ್ಟಿದ್ರಿ?
ಇಲ್ಲ, ಕಾನೂನಾತ್ಮಕ ಕ್ರಮವಾಗಿ ನಾವು ಹೆಂಗೆ ನಿಯಮಾವಳಿ ಪ್ರಕಾರ ಕಟ್ಟಬೇಕಿದೆ ಕಟ್ಟಿದ್ದೀವಿ. ಸೊ ಎಲ್ರಿಗೂ ಗೊತ್ತಿದೆ.
ಅಂದರೆ ಕಾರ್ಪೊರೇಷನ್ ಪರ್ಮಿಷನ್ ಅವೆಲ್ಲ ಇದೆ?
ಎಲ್ಲ ಪಡೆದಿದ್ದೀವಿ, ಅದಕ್ಕೆ ರೆಕಾರ್ಡ್ಸ್ ಎಲ್ಲ.
ತಮ್ಮ ಸರ್ ಹೆಸರು?
ನಾನು ಸಂಜೀವ್ ಕುಮಾರ್ ಸಿಂಗ್.